1950ರಲ್ಲಿ ಕರೆ ಕೊಟ್ಟಿದ್ದ ಹಸಿರು ಕ್ರಾಂತಿ ಆಹಾರ ಬೆಳೆಗಳ ಉತ್ಪನ್ನಗಳಿಗೆ ಒತ್ತು ಕೊಟ್ಟಿತ್ತು. ಇದರ ಜೊತೆಗೆ ಅಕ್ಕಿ ಮತ್ತು ಗೋಧಿಯನ್ನ ಇವತ್ತಿಗೂ ಭಾರತದಿಂದ ಅನೇಕ ವಿದೇಶಗಳಿಗೆ ರಫ್ತು ಕೂಡ ಮಾಡ್ತಾ ಇದ್ದೀವಿ. ದಿನನಿತ್ಯ ಹುಟ್ಟೋ ಮಕ್ಕಳಲ್ಲಿ ಅವರ ಬೆಳವಣಿಗೆ ಉತ್ತಮ ಆಗಿರ್ಬೇಕು ಅನ್ನೋ ಕಾರಣಕ್ಕೆ ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆ ಮತ್ತು ಪೋಷಣ್ ಅಭಿಯಾನನ್ನ ಕೇಂದ್ರ ಸರ್ಕಾರ ನಡೆಸತ್ತೆ. ಆದ್ರೆ ಅದು ಯಾವುದೇ ಫಲವನ್ನ ಕೊಡ್ತಾ ಇಲ್ಲ. ಭಾರತದ ಜನಗಣತಿಯ ಮುನ್ಸೂಚನೆಗಳ ಪ್ರಕಾರ 2025ರ ವೇಳೆಗೆ ಭಾರತದ ಜನಸಂಖ್ಯೆ 172 ಕೋಟಿ ತಲುಪುವಂಥ ಸಾಧ್ಯತೆಗಳಿದ್ದಾವೆ. ಅತಿವೃಷ್ಟಿ, ಅನಾವೃಷ್ಟಿ, ಬೆಲೆ ಏರಿಕೆ, ಕಳಪೆ ಶೇಖರಣಾ ವ್ಯವಸ್ಥೆಗಳ ನಡುವೆ ಭಾರತ ತನ್ನ ಜನರನ್ನ ಹೇಗೆ ಪೋಷಣೆ ಮಾಡುತ್ತೆ ಅನ್ನೋ ಗಂಭೀರ ಪ್ರಶ್ನೆ ನಮಗೆ ಎದುರಾಗತ್ತೆ. ಸ್ನೇಹಿತರೆ ನಮಸ್ಕಾರ. ಭಾರತದಲ್ಲಿ ಆರ್ಥಿಕ ಹಣದುಬ್ಬರ ಹೆಚ್ಚುತ್ತಾ ಇರುವಂತಹ ಸಮಯದಲ್ಲಿ ಆಹಾರ ಉತ್ಪನ್ನಗಳ ಬೆಲೆಗಳು ಗಗನಕ್ಕೇರ್ತಾ ಇದ್ದಾವೆ. ಬೆಲೆ ಏರಿಕೆಯಿಂದ ಕೊಳ್ಳೋ ಶಕ್ತಿ ಕೂಡ ಕುಂದುತ್ತಾ ಇದೆ. ಇದು ಬೆಳೆಯೋ ಮಕ್ಕಳನ್ನು ಸೇರಿದಂತೆ ಎಲ್ಲ ವಯಸ್ಸಿನವರಲ್ಲಿ ಅಪೌಷ್ಟಿಕತೆ ಹೆಚ್ಚಾಗುವ ಭೀತಿಯನ್ನ ನಮ್ಮ ಮುಂದೆ ಇರಿಸತ್ತೆ. ಇಷ್ಟು ಮಾತ್ರ ಅಲ್ಲ, ಹವಾಮಾನ ಬದಲಾವಣೆಯಿಂದಾಗಿ ಆಹಾರ ಭದ್ರತೆಯ ಮೇಲೂ ಪರಿಣಾಮ ಬೀರುವಂತಹ ಸವಾಲು ನಮ್ಮ ಮುಂದೆ ಇದೆ. 1950ರಲ್ಲಿ ಕರೆ ಕೊಟ್ಟಿದ್ದ ಹಸಿರು ಕ್ರಾಂತಿ ಆಹಾರ ಬೆಳೆಗಳ ಉತ್ಪನ್ನಗಳಿಗೆ ಒತ್ತು ಕೊಟ್ಟಿತ್ತು. ಹೀಗಿದ್ರೂ ದೇಶದಲ್ಲಿ ಅಪೌಷ್ಟಿಕತೆಯನ್ನ ಕಡಿಮೆ ಮಾಡೋದ್ರಲ್ಲಿ ಯಾವುದೇ ಕೊಡುಗೆಯನ್ನ ನಮ್ಮ ಸರ್ಕಾರಗಳು ಕೊಟ್ಟಿಲ್ಲ. ಹಸಿರು ಕ್ರಾಂತಿಯ ಮೂಲಕ ಅಕ್ಕಿ ಮತ್ತು ಗೋಧಿಯ ಬೆಳೆಗಳಿಗೆ ಹೆಚ್ಚಿನ ಪ್ರೋತ್ಸಾಹವನ್ನ ನೀಡಲಾಗಿತ್ತು. ಇದರಿಂದ ಈ ಎರಡು ಬೆಳೆಗಳನ್ನ ಹೆಚ್ಚಾಗಿ ಬೆಳೆಯೋದಕ್ಕೆ ಶುರು ಮಾಡಿದ್ವು. ಇದರ ಜೊತೆಗೆ ಅಕ್ಕಿ ಮತ್ತು ಗೋಧಿಯನ್ನ ಇವತ್ತಿಗೂ ಭಾರತದಿಂದ ಅನೇಕ ವಿದೇಶಗಳಿಗೆ ರಫ್ತು ಕೂಡ ಮಾಡ್ತಾ ಇದ್ದೀವಿ. ಸಾರ್ವಜನಿಕ ವಿತರಣಾ ವ್ಯವಸ್ಥೆಯಲ್ಲಿಯೂ ಕೂಡ ಅಕ್ಕಿ ಮತ್ತು ಗೋಧಿಯನ್ನ ಇವತ್ತಿಗೂ ವಿತರಣೆಯನ್ನ ಮಾಡ್ತಾ ಇದ್ದೀವಿ. ಆದರೆ ಬಡವರಲ್ಲಿ ಪೌಷ್ಟಿಕತೆಯನ್ನು ಹೆಚ್ಚಿಸೋಕೆ ಬೇಕಿರುವಂತಹ ಬೇಳೆಕಾಳುಗಳು ಮತ್ತು ಹಣ್ಣುಗಳನ್ನ ನಾವು ಕೊಡ್ತಾ ಇಲ್ಲ. ಆರ್ಥಿಕವಾಗಿ ಹಿಂದುಳಿದಿರೋರು ಬೆಲೆ ಏರಿಕೆಯಾಗಿರೋ ಮಾರ್ಕೆಟ್ನಲ್ಲಿ ಪೌಷ್ಟಿಕಾಂಶ ಇರೋ ಕಾಳುಗಳು ಮತ್ತು ಮೊಟ್ಟೆ ಮಾಂಸಗಳು, ತರಕಾರಿಗಳನ್ನು ಕೊಂಡ್ಕೊಳ್ಳೋದಕ್ಕಾಗದೇ ಇರುವಂಥ ಪರಿಸ್ಥಿತಿಯನ್ನು ನಾವು ಇವತ್ತು ತಂದಿಟ್ಟಿದ್ದೀವಿ. 2021ರಲ್ಲಿ ಆಹಾರ ಮತ್ತು ಕೃಷಿ ಸಂಸ್ಥೆ ಆಹಾರ ಭದ್ರತೆ ಮತ್ತು ಪೋಷಣೆಯ ಬಗ್ಗೆ ನಡೆಸಿದ್ದಂಥ ಒಂದು ಸರ್ವೆ ಪ್ರಕಾರ ದೇಶದಲ್ಲಿ 74.1% ಜನರು ಆರೋಗ್ಯಕರ ಆಹಾರವನ್ನು ಪಡೆಯೋದ್ರಲ್ಲಿ ಅಸಮರ್ಥರಾಗಿದ್ದಾರೆ ಅಂತ ಹೇಳುತ್ತೆ. ಇದಲ್ಲದೆ 2023ರ ಜಾಗತಿಕ ಹಸಿವಿನ ಸೂಚ್ಯಾಂಕದಲ್ಲಿ 125 ರಾಷ್ಟ್ರಗಳ ಪೈಕಿ ಭಾರತ 111ನೇ ಸ್ಥಾನವನ್ನು ಪಡ್ಕೊಂಡಿದೆ. ಈ ಸ್ಥಾನ ವರ್ಷದಿಂದ ವರ್ಷಕ್ಕೆ ಕುಸಿತಲೇ ಇದೆ. 2017ರಲ್ಲಿ 97ನೇ ಸ್ಥಾನದಲ್ಲಿದ್ದಂತಹ ಭಾರತ ಕಳೆದ 5 ವರ್ಷಗಳಲ್ಲಿ 111ನೇ ಸ್ಥಾನಕ್ಕೆ ಕುಸಿದು ನಿಂತಿದೆ. ದಿನನಿತ್ಯ ಹುಟ್ಟೋ ಮಕ್ಕಳಲ್ಲಿ ಅವರ ಬೆಳವಣಿಗೆ ಉತ್ತಮ ಆಗಿರಬೇಕು ಅನ್ನೋ ಕಾರಣಕ್ಕೆ ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆ ಮತ್ತು ಪೋಷಣ್ ಅಭಿಯಾನನ್ನ ಕೇಂದ್ರ ಸರ್ಕಾರ ನಡೆಸತ್ತೆ. ಆದರೆ ಅದು ಯಾವುದೇ ಫಲವನ್ನ ಕೊಡ್ತಾ ಇಲ್ಲ. ಇತ್ತೀಚಿನ 2019-21ರ ರಾಷ್ಟ್ರೀಯ ಕುಟುಂಬ ಆರೋಗ್ಯ ಸಮೀಕ್ಷೆಯ ಪ್ರಕಾರ 5 ವರ್ಷಕ್ಕಿಂತ ಕಡಿಮೆ ಇರೋ ಮಕ್ಕಳಲ್ಲಿ ಮೂರನೇ ಒಂದು ಭಾಗದಷ್ಟು ಅಂದ್ರೆ 36% ಮಕ್ಕಳು ಕಡಿಮೆ ತೂಕದಲ್ಲಿದ್ದಾರೆ. ಇಷ್ಟು ಮಾತ್ರ ಅಲ್ಲ, 67% ಮಕ್ಕಳು ರಕ್ತಹೀನತೆಯಿಂದ ಬಳಲ್ತಾ ಇದ್ದಾರೆ ಅಂತ ಹೇಳುತ್ತೆ. ಈ ವರದಿ ಪ್ರಧಾನಿ ಮೋದಿ ಅವರ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ನ ವೈಫಲ್ಯವನ್ನ ಎತ್ತಿ ತೋರಿಸುತ್ತೆ. ವರದಿಯಿಂದ ಎಚ್ಚೆತ್ಕೊಂಡು ಅಗತ್ಯ ಕ್ರಮಗಳಿಗೆ ಮುಂದಾಗಬೇಕಿದ್ದಂತಹ ಮೋದಿ ಸರ್ಕಾರ ಮೋದಿ ನೀಡಿದವರ ವಿರುದ್ಧ ಕೋಪಿಸಿಕೊಂಡು ವರದಿಯ ಉಸ್ತುವಾರಿ ವಹಿಸಿಕೊಂಡಿದ್ದಂತಹ ಇಂಟರ್ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಫಾರ್ ಪಾಪ್ಯುಲೇಷನ್ ಸೈನ್ಸಸ್ನ ಡೈರೆಕ್ಟರ್ಗಳನ್ನೇ ಅಮಾನತುಗೊಳಿಸಿ ತನ್ನ ಕೊಳಕು ಮನಸ್ಥಿತಿಯನ್ನು ಪ್ರದರ್ಶನ ಮಾಡಿತ್ತು. ಭಾರತದ ಜನಗಣತಿಯ ಮುನ್ಸೂಚನೆಗಳ ಪ್ರಕಾರ 2025ರ ವೇಳೆಗೆ ಭಾರತದ ಜನಸಂಖ್ಯೆ 172 ಕೋಟಿ ತಲುಪುವಂಥ ಸಾಧ್ಯತೆಗಳಿದ್ದಾವೆ. ಆದರೆ ವಾರ್ಷಿಕವಾಗಿ ಆಹಾರ ಉತ್ಪಾದನೆಗಳ ಪ್ರಮಾಣ, ಅದರಲ್ಲೂ ಪ್ರಮುಖವಾಗಿ ಧಾನ್ಯಗಳು, ಬೇಳೆಕಾಳುಗಳು, ತರಕಾರಿ, ಹಾಲು, ಮಾಂಸ, ಮೊಟ್ಟೆ ಇವೆಲ್ಲ ಅಲ್ಪ ಪ್ರಮಾಣದಲ್ಲಿ ಹೆಚ್ಚಾದರೂ ಕೂಡ ಮಳೆ ಕೊರತೆ, ಅಂತರ್ಜಲ ಬತ್ತು ಹೋಗೋದ್ರಿಂದ ಆಹಾರ ಉತ್ಪಾದನೆಗಳ ಕುಸಿತ ಎದುರಾಗ್ಬೋದು ಅನ್ನುವಂಥ ಅಪಾಯಗಳನ್ನು ಅನೇಕ ತಜ್ಞರು ವ್ಯಕ್ತಪಡಿಸಿದ್ದಾರೆ. ಮುಖ್ಯವಾಗಿ ಕಳೆದ 3-4 ವರ್ಷಗಳಲ್ಲಿ ಅಕ್ಕಿ, ಗೋಧಿ ಉತ್ಪನ್ನಗಳು ಹಗ್ಗ ಜಗ್ಗಾಟಗಳನ್ನು ನಡೆಸ್ತಾ ಇದ್ದಾವೆ. 2021ರಲ್ಲಿ ಗೋಧಿ ಉತ್ಪಾದನೆ 113 ಮಿಲಿಯನ್ ಟನ್ ಇದ್ದಿದ್ದು 2024ರಲ್ಲಿ 105 ಮಿಲಿಯನ್ ಟನ್ಗೆ ಇಳಿದೋಗಿದೆ. ಅಕ್ಕಿ ಉತ್ಪಾದನೆ 2021ರಲ್ಲಿ 120 ಮಿಲಿಯನ್ ಟನ್ ಇದ್ದಿದ್ದು ನಂತರ 105 ಮಿಲಿಯನ್ ಟನ್ಗೆ ಕುಸಿಯೋ ಸಾಧ್ಯತೆಗಳಿದ್ದಾವೆ. ಜೊತೆಗೆ 180 ಟನ್ಗಳು ಮಾತ್ರ ಏಕದಳ ಧಾನ್ಯಗಳು ಉತ್ಪಾದನೆ ಆಗ್ತಾ ಇದೆ. ಆಹಾರ ಧಾನ್ಯಗಳ ಉತ್ಪಾದನೆಯಲ್ಲಿ ಇಳಿಕೆ ಕಂಡುಬರುವಂತಹ ಸಮಯದಲ್ಲಿ ಕಳಪೆ ಶೇಖರಣಾ ವ್ಯವಸ್ಥೆಯಿಂದ ಮತ್ತಷ್ಟು ಆಹಾರ ಧಾನ್ಯಗಳು ನಾಶ ಆಗ್ತಾ ಇದ್ದಾವೆ. ಸಂರಕ್ಷಣೆ ಮತ್ತು ಸಾರಿಗೆ ಸಮಯದಲ್ಲಿ ಈ ದೇಶದಲ್ಲಿ 40% ಕೃಷಿ ಉತ್ಪನ್ನಗಳು ಹಾಳಾಗ್ತಾ ಇದ್ದಾವೆ ಅಂತ ಆಹಾರ ಮತ್ತು ಕೃಷಿ ಸಂಸ್ಥೆ ಹೇಳುತ್ತೆ. ಇದರಲ್ಲಿ ಕೋಲ್ಡ್ ಸ್ಟೋರೇಜ್ಗಳ ಕೊರತೆಯಿಂದ 1.3 ಶತಕೋಟಿ ಆಹಾರ ಪದಾರ್ಥ ಸಂಪೂರ್ಣ ನಾಶ ಆಗ್ತಾ ಇದೆ. ಇದು ಆಹಾರದ ಕೊರತೆ ಮತ್ತು ಅಪೌಷ್ಟಿಕತೆಗೆ ಮತ್ತಷ್ಟು ಕೊಡುಗೆ ಅಂದ್ರೂ ತಪ್ಪಾಗೋದಿಲ್ಲ. ಇದೇ ವರದಿಯ ಪ್ರಕಾರ 2025ರ ವೇಳೆಗೆ ಹಸಿವಿನಿಂದ ಬಳಲ್ತಾ ಇರುವಂತಹ ಜನಸಂಖ್ಯೆ 11%ನಿಂದ ಸೀದಾ 20%ಗೆ ಏರಿಕೆ ಆಗೋ ಸಾಧ್ಯತೆ ಇದೆ. ಅತಿವೃಷ್ಟಿ, ಅನಾವೃಷ್ಟಿ, ಬೆಲೆ ಏರಿಕೆ, ಕಳಪೆ ಶೇಖರಣಾ ವ್ಯವಸ್ಥೆಗಳ ನಡುವೆ ಭಾರತ ತನ್ನ ಜನರನ್ನ ಹೇಗೆ ಪೋಷಣೆ ಮಾಡುತ್ತೆ ಅನ್ನೋ ಗಂಭೀರ ಪ್ರಶ್ನೆ ನಮಗೆ ಎದುರಾಗತ್ತೆ. ಈ ಪ್ರಶ್ನೆ ಕೇವಲ ಕ್ಷುಲ್ಲಕವಾದದ್ದಲ್ಲ. ಭಾರತ ತನ್ನ ಜನರಿಗೆ ಅಗತ್ಯ ಪೌಷ್ಟಿಕಾಂಶಗಳಿರೋ ಆಹಾರವನ್ನು ಪೂರೈಸೋದಕ್ಕೆ 2030ರ ವೇಳೆಗೆ 31 ಮಿಲಿಯನ್ ಟನ್ ಮತ್ತು 2050ರ ವೇಳೆಗೆ 350 ಮಿಲಿಯನ್ ಏಕದಳ ಧಾನ್ಯಗಳನ್ನು ಉತ್ಪಾದನೆ ಮಾಡಲೇಬೇಕಿದೆ. ಇಷ್ಟು ಪ್ರಮಾಣದ ಆಹಾರವನ್ನು ಉತ್ಪಾದಿಸೋದಕ್ಕೆ ಭಾರತ ತನ್ನ ಉತ್ಪಾದನಾ ಸಾಮರ್ಥ್ಯವನ್ನು ಹೆಚ್ಚಿಸಿಕೊಳ್ಳೇಬೇಕು, ಕೃಷಿಯನ್ನು ವಿಸ್ತರಣೆ ಮಾಡಲೇಬೇಕು. ಅದರಲ್ಲೂ ಅಕ್ಕಿ, ಗೋಧಿ, ರಾಗಿ, ಜೋಳಗಳ ಉತ್ಪಾದನೆಯನ್ನು ಹೆಚ್ಚಿಸಿದರೆ ಕೇವಲ ಆಹಾರ ಪೂರೈಕೆಯನ್ನು ಮಾಡ್ಬೋದು. ಆಗಲೂ ಕೂಡ ಪೌಷ್ಟಿಕತೆಯ ಸವಾಲು ನಮ್ಮ ಮುಂದೆ ಬಂದು ನಿಲ್ಲತ್ತೆ. ಹೀಗಾಗಿ ಅಕ್ಕಿ, ಗೋಧಿ, ಬೇಳೆಗಳ ಜೊತೆಗೆ ಏಕದಳ ಕಾಳುಗಳು, ಮಾಂಸಾಹಾರ ಉತ್ಪನ್ನಗಳನ್ನು ಮುಖ್ಯವಾಗಿ ಹೆಚ್ಚಿಸಲೇಬೇಕಿರುವಂಥ ಅಗತ್ಯ ಇದೆ.
ಜೊತೆಗೆ ಅಗತ್ಯ ವಸ್ತುಗಳ ಆಧಾರದ ಮೇಲೆ ಬೆಲೆ ಏರಿಕೆಯನ್ನು ನಿಯಂತ್ರಣ ಮಾಡೋದು ಅತ್ಯಂತ ತುರ್ತಾಗಿ ಆಗಲೇಬೇಕಿದೆ. ನಮ್ಮ ಮುಂದೆ ಎಂಥ ಸಂಕಷ್ಟದ ಪರಿಸ್ಥಿತಿಗಳು ಬರ್ತವೆ ಅಂದರೆ, ಆಹಾರ ಉತ್ಪನ್ನಗಳ ಉತ್ಪಾದನೆ ಹೆಚ್ಚಾಗದೇ ಇದ್ದರೆ ಆಹಾರದಲ್ಲಿ ಬಿಕ್ಕಟ್ಟುಗಳು ಎದುರಾಗ್ತವೆ. ಇನ್ನೊಂದು ಕಡೆ ಸ್ವಲ್ಪ ಆಹಾರ ಪದಾರ್ಥಗಳನ್ನೇನೋ ಉತ್ಪತ್ತಿ ಮಾಡ್ತೀವಿ, ಆದರೆ ಪೌಷ್ಟಿಕಾಂಶ ಇರುವ ಆಹಾರಗಳನ್ನು ಉತ್ಪತ್ತಿ ಮಾಡದೇ ಇದ್ದರೆ ನಮ್ಮ ಮುಂದೆ ಅಪೌಷ್ಟಿಕತೆಯ ಸವಾಲು ಕೂಡ ಬಂದು ನಿಲ್ಲತ್ತೆ. ಹಾಗಾಗಿ ಧಾನ್ಯಗಳ ಜೊತೆಗೆ ಮಾಂಸ, ಮೊಟ್ಟೆಗಳ ಉತ್ಪಾದನೆಯನ್ನು ಕೂಡ ಮಾಡಲೇಬೇಕಿದೆ. ಬೆಲೆ ಏರಿಕೆಯಿಂದ ಮುಕ್ಕಾಲು ಭಾಗ ಜನರಲ್ಲಿ ಕೊಳ್ಳೋ ಶಕ್ತಿ ಇಲ್ಲದೆ ಬಿಕ್ಕಟ್ಟು ಸೃಷ್ಟಿಯಾಗಿದೆ. ಈ ಕಾರಣದಿಂದ ಈ ಮೂರು ಆಯಾಮಗಳಲ್ಲಿ ಸರ್ಕಾರ ಆಹಾರ ಉತ್ಪಾದನೆಯನ್ನು ನಿಭಾಯಿಸೋದು ಅತ್ಯಂತ ಮುಖ್ಯ ಆಗಿದೆ. ಆದರೆ ಪ್ರಧಾನಿ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಕೃಷಿಗೆ ಒತ್ತು ಕೊಡೋದನ್ನು ಕಡಿಮೆ ಮಾಡಿ ಕೃಷಿ ಸಲಕರಣೆಗಳು, ಗೊಬ್ಬರಗಳನ್ನು ಸೇರಿದಂತೆ ಬಿತ್ತನೆ ಬೀಜಗಳ ಮೇಲಿನ ಸಬ್ಸಿಡಿಯನ್ನೇ ಕಡಿಮೆ ಮಾಡಿದೆ. ಕೃಷಿ ಉತ್ಪನ್ನಗಳಿಗೆ MSP ನೀಡದೆ ರೈತರನ್ನು ಕಡೆಗಣಿಸ್ತಾ ಇದೆ. ರೈತರು, ಅದರಲ್ಲೂ ಯುವ ರೈತರು ಕೃಷಿಯಿಂದ ವಿಮುಖರಾಗುವಂತೆ ಮಾಡಿದೆ. ಇದು ಕೂಡ ಆಹಾರ ಭದ್ರತೆಗೆ ಪ್ರಮುಖ ಸವಾಲೊಡ್ಡತ್ತೆ. ಕೃಷಿಗೆ ಒತ್ತು ಕೊಡೋದು, ಯುವ ಜನರನ್ನ ಕೃಷಿ ಕಡೆಗೆ ಗಮನ ಕೊಡೋ ರೀತಿ ಮಾಡೋದು ಕೇಂದ್ರ ಸರ್ಕಾರದ ಅತಿ ಮುಖ್ಯ ಕರ್ತವ್ಯಗಳಲ್ಲಿ ಒಂದು. ಇದನ್ನು ನಾವೆಲ್ಲರೂ ಕೂಡ ಕೇಳಲೇಬೇಕಿದೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.